ಭಗವಂತ ಖೂಬಾಜಿಯವರೇ, ಜಿಲ್ಲಾಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ಜಿಯವರೇ, ಹಿಂದಿನ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾದಂಥ ಬಾಬು ಕಾರ್ಬೋರಿ ಅವರೇ, ನಮ್ಮ ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ಪೀರಪ್ಪ ಅವರೇ, ಈ ಮಂಡಲ ಅಧ್ಯಕ್ಷರಾದಂಥ ಎಲೆಕ್ಟ್ರಾನಿಕ್ ಮತ್ತು ಪತ್ರಿಕಾ ಬಂಧುಗಳಿಗೆ ಮತ್ತೊಂದು ಸಲ ವಿಶೇಷ ಒಂದು ಧನ್ಯವಾದ ಹೇಳ್ತಾ, ಬೀದರ್ ಜಿಲ್ಲೆಯಲ್ಲಿ ಪಾಪನಾಶ ದೇವಸ್ಥಾನದ ಶಂಕುಸ್ಥಾಪನೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಆಲ್ರೆಡಿ ಒಂದ್ಸಲ ಶಂಕುಸ್ಥಾಪನೆ ಮಾಡಿದ್ದಾರೆ ವರ್ಚುವಲ್ ಆಗಿ. ಪ್ರಧಾನಮಂತ್ರಿ ಮಾಡಿಂದು ಶಂಕುಸ್ಥಾಪನೆ ಅದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ. ಈಗ ಮತ್ತೆ ಈಗ ಮತ್ತೊಂದು ಸಲ ಮಾಡೋದು ಇದು ಏನು ಅವಶ್ಯಕತೆ ಇದೆ, ಯಾಕೆ ಮಾಡ್ ಮಾಡ್ಬೇಕಂತ ಈ ಒಂದು ಕೆಟ್ಟ ಮನಸ್ಥಿತಿ ಈಶ್ವರ್ ಖಂಡ್ರೆ ಅವರು, ಸಾಗರ್ ಖಂಡ್ರೆ ಅವರು ಈ ಥರ ಇದು ಮಾಡ್ತಾ ಇದ್ದಾರೆ. ಮಾಡೋಷ್ಟು ಭಾಳ ಕೆಲಸಗಳಿದ್ದಾವೆ. ಸರ್ಕಾರ ಕಾಂಗ್ರೆಸ್ ಇದೆ, ತಾವು ಮಂತ್ರಿ ಇದ್ರಿ, ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರಿ, ತಾವು ಅದು ವಿಶೇಷ ಮತ್ತು ಅರಣ್ಯ ಮಂತ್ರಿ. ತಾವು ಅರಣ್ಯ ಮಂತ್ರಿ ಆದ ನಂತರ ಎಲ್ಲ ಅರಣ್ಯದಾಗಿದ್ದ ಇದ್ದಂಥ ಚಿ ಚಿತ್ತಗಳು, ಆನೆಗಳು ಎಲ್ಲ ಹೊರಗೆ ಹೊಂಟಾವ. ನಮ್ಮ ಸೈಡ್ ಏನೋ ಹೆಚ್ಚಿನ ಅನಾಹುತ ಆಗಿಲ್ಲ, ಆದ್ರೆ ಮಂಡ್ಯ, ಆ ಕಡೆ ಮೈಸೂರು, ಚಾಮರಾಜನಗರ ಆ ಸೈಡ್ದಾಗೆಲ್ಲ ಚಿತ್ತಗಳೇನದ ನಮ್ಮ ರೈತರಿಗೆ ಏನದ ತಿಂಬಂಥದ್ದು, ರೈತರು ಏನದ ಕೊಲೆ ಮಾಡೋಂಥದ್ದು ಆಗ್ತಾಯಿದೆ. ಆನೆಗಳು ರೈತರಿಗೆ ತುಳಿತಾ ಇದ್ದಾವ. ಅದು ಭಾಳಷ್ಟು ಕೆಲಸ ಬಿಟ್ಕೊಟ್ಟು ವಿಶೇಷವಾಗಿ ನಂಬಲ್ಲೂ ಬೀದರ್ ಜಿಲ್ಲೆ ಹೊನ್ನಿಕೇರಿನಲ್ಲಿ ಒಂದು ಚಿತ್ತ ಓಡಾಡ್ತಾ ಇದೆ, ಅದು ಹಿಡೀರಿ ಈಶ್ವರ್ ಖಂಡ್ರೆ ಅವರೇ. ಅದು ಹಿಡಿದೇನ ನಮ್ದೇನದ ರೈತರಿಗಾಗಲಿ ನಮ್ಮ ದನ ಕರುಗಳಿಗಾಗಲಿ ಉಳಿಸ್ರಿ. ಅಷ್ಟೇ ಅಲ್ಲ, ಈಶ್ವರ್ ಖಂಡ್ರೆ ಅವ್ರು ಸ್ವತಃ ಏನದ ಊರು ಭಾಲ್ಕಿ, ನಾಲ್ಕು ಸಲ ಎಮ್ ಎಲ್ ಎ, ಎರಡು ಸಲ ಮಂತ್ರಿ. ಒಂದು ನ್ಯಾಯವಾದಿಗಳೇನದ ಒಂದು ಕಾಲನಿ ಇದೆ ದಾದರ್ ಆದ ನಂತರ, ಆ ನ್ಯಾಯವಾದಿ ಕಾಲನಿಗೆ ಏನದ ಒಂದು ರೋಡ್ ಮಾಡೋದಾಗಿಲ್ಲ. ನೂರಾರು ಕೋಟಿ ಹಣ ಬಂದಿದೆ ಅಂತ ಪತ್ರಿಕೆಯಲ್ಲಿ ಏನದ ತಾವೆಲ್ಲ ಯಾವಾಗ ಹೇಳ್ತಾ ಇರ್ತೀರಿ. ಇಂಥ ಕೆಲಸಗಳು ಮಾಡ್ರಿ. ಇವತ್ತು ತಾವು ಫಾರೆಸ್ಟ್ ಮಂತ್ರಿ ಇದ್ರಿ, ರೈತರ ಕೊರಗು ಏನಿದೆ, ರೈತರ ಸಮಸ್ಯೆ ಏನಿದೆ, ಭಾಳಷ್ಟು ಜನ ಜನರಿಗೆ ಕಬ್ಬು ಬೆಳೆಸ್ತಾ ಇದ್ದಾರೆ, ಯಾಕೆ ಒಳ್ಳೆ ರೇಟ್ ಸಿಗ್ತಾ ಇದೆ ಅದಂತ. ಆದ್ರೆ ಕಬ್ಬು ಉಳಿಸ್ಲಾಕ ಸಾಧ್ಯ ಇಲ್ಲ ರೈತರಿಂದ. ಹಂದಿಗಳು ರಾತಾರಾತ್ ಒಂದೊಂದು ಒಂದು ಎಕರೆ ಎರಡೆರಡು ಎಕರೆ ಏನದ ಕಬ್ಬು ಏನದ ತಿಂದು ಏನದ ರೈತರಿಗೆ ಏನದ ಪರೇಶಾನ್ ಮಾಡತ್ತ, ರೈತರ ಕಬ್ಬು ಏನದ ಮುಂಜಾನೆ ನೋಡತನ ಕಬ್ಬೇ ಇರೋದಿಲ್ಲ. ಈ ಥರ ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗೆ ನೀವೇನದ ಫಾರೆಸ್ಟ್ ಮಂತ್ರಿ ಇದ್ರಿ, ಉಸ್ತುವಾರಿ ಮಂತ್ರಿ ಇದ್ರಿ, ಇದ್ದಂಥ ಫಾರೆಸ್ಟ್ಗೆ ಏನದ ನೀವು ಬೇಲಿ ಹಾಕ್ಕೊಂಡು ಆ ಏನದ ಹಂದಿಗಳಿಗೆ ಹೊರಗೆ ಬರ್ಲಾರ್ದಂಗೆ ನೋಡ್ಕೊರಿ.
ಇವತ್ತು ನಿಮಗೆ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನಾನು ಎಮ್ ಎಲ್ ಎ ಇದ್ದಾಗ ಕೋಸಮ್ ಏನದ ಫಾರೆಸ್ಟ್ ಏನದ ನಾವು ಫೆನ್ಸಿಂಗ್ ಮಾಡ್ಲಿಕ್ಕೆ ಹಚ್ಚೀನಿ. ಅವಾಗ ಸರ್ಕಾರ ನಿಮ್ಮದೇ ಇತ್ತು, ಕಾಂಗ್ರೆಸ್. ಆದ್ರೆ ನಾ ಎಮ್ ಎಲ್ ಎ ಇದ್ದೆ, ನಾನು ಮಾಡ್ಲಕ್ಕೆ ಹಚ್ಚೀನಿ. ಈಗ ನೀವರ ಮಂತ್ರಿ, ಎಲ್ಲ ನಿಮ್ಮ ಕೈದಾಗೆ ಇದೆ. ಅಡುಗೆ ಮಾಡೋರು ನೀವು, ಪೂರಾ ಏನದ ಎಲ್ಲ ಏನದ ಅಡುಗೆ ಸಾಮಾನುಗಳು ನಿಮ್ಮ ಕೈದಾಗ. ಆದ್ರೆ ಇದು ಯಾಕೆ ಮಾಡ್ತಾಯಿಲ್ಲ ನೀವು? ಇವತ್ತು ನಮ್ಮ ನಮ್ದು ಎಳೆಗಳು ಪೂರಾ ಬೆಳೆ ತಿಂದು ನಡ್ದ ಹುಡುಗ ರೈತರದೆಲ್ಲ. ರೈತರು ಬಿತ್ತಿನ ಸ್ವಲ್ಪ ಮೊಳಕೆ ಬರೋದು ಮೊದಲೇ ಬೆಳೆ ತಿಂದು ಹಾಕ್ಲತ್ತ. ಇಂಥ ಸಮಸ್ಯೆಗೆ ತಾವೇನದ ಕೆಲಸ ಕೊಡ್ರಿ, ಗಮನ ಕೊಡ್ರಿ. ಇವತ್ತು ನಿಮಗೆ ನಮ್ಮ ಮಗ ಎಂ ಪಿ, ನೀವು ಮಂತ್ರಿ, ಇಂಥ ದೊಡ್ಡ ಎಲ್ಲೋ ನಮ್ಮ ಉನ್ನತ ಸ್ಥಾನ, ದೊಡ್ಡ ಪವರ್ಫುಲ್ ಸ್ಥಾನ ಸರ್ಕಾರ ನಿಮ್ಮದು. ಇದು ಕೆಲಸ ಬಿಟ್ಕೊಟ್ಟು ಇಂಥವೇನದ ಪ್ರಧಾನಮಂತ್ರಿ ಮಾಡಿ ಅಂತ ಶಂಕುಸ್ಥಾಪನೆ ವರ್ಚುವಲ್ ಆಗಿ ಮತ್ತೊಂದು ಸಲ ಮಾಡೋದು, ಇದು ಜನರು ಯಾರೂ ಏನದ ಇದು ಸರಿ ಅಂತ ಅನ್ನೋದಿಲ್ಲ. ಇದು ಕೆಟ್ಟ ಕೆಲಸ, ಕೈ ಹಾಕಬೇಡ್ರಿ ಅಂತ ಹೇಳ್ತೀನಿ. ಧನ್ಯವಾದ.